ಸ್ವಾಮಿ koragajja, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವರ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಹೆಲ್ಪ್ ಆಗ್ತಾ ಉಂಟು, ಯೂಸ್ ಇದೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಯಾರನ್ನಾದರೂ ಇಷ್ಟ ಮಾಡ್ತಾ ಇರಬಹುದು, ಇಷ್ಟಪಡ್ತಾ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಒಬ್ಬ ಹುಡುಗ, ಒಬ್ಬ ಹುಡುಗಿ, ಗೆಳತಿ, ಗೆಳೆಯ ಇರಬಹುದು, ಅಥವಾ ನೀವು ಮದುವೆ ಆಗಿರ್ಬೋದು, ಹಸ್ಬೆಂಡ್ ವೈಫು. ಸೊ ಮಿಡ್ಲಲ್ಲಿ ಕೂಡ ಕೆಲವೊಂದು ಸಲ ಸಮಸ್ಯೆಗಳು ಬರುತ್ತೆ, ಪ್ರೀತಿ ಕಡಿಮೆ ಆಗುತ್ತೆ. ಇದು ಪ್ರೇಮಿಗಳಿಗೆ ಮಾತ್ರ ಅಂತ ಅಲ್ಲ, ಸೊ ಮದುವೆ ಆದವರ ಮಿಡ್ಲಲ್ಲಿ ಕೂಡ ಪ್ರೀತಿ ಇರಬೇಕು. ಕೆಲವೊಂದು ಸಲ ಪ್ರೀತಿ ಅನ್ನೋದು ಇರುತ್ತೆ, ಬಟ್ ಅದು ಸರಿಯಾಗಿ ಇರಲ್ಲ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ಕ್ರಶ್ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು, ಅಥವಾ ಒನ್ ಸೈಡೆಡ್ ಲವ್ ಇರ್ಬೋದು. ಕೆಲವರ ಮಧ್ಯೆ ಜಗಳ ಆಗಿಬಿಟ್ಟು ಬ್ರೇಕಪ್ ಆಗಿರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ನಿಮ್ಮವರು ನಿಮಗೆ ಕಾಲ್ ಮಾಡದೇ ಇರಬಹುದು, ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರಬಹುದು, ಅಥವಾ ನಿಮಗೆ ಮೀಟ್ ಆಗಲಿಕ್ಕೆ ಇಷ್ಟ ಮಾಡದೇ ಇರ್ಬೋದು, ಮೆಸೇಜ್ ಮಾಡದೇ ಇರಬಹುದು, ನಿಮ್ಮನ್ನು ತುಂಬ ಪ್ರೀತಿಯಿಂದ ಎರಡು ಮಾತನ್ನು ಮಾತನಾಡಿಸದೇ ಇರಬಹುದು, ಅಥವಾ ನಿಮಗೆ ಟೈಮ್ ಕೊಡದೇನೂ ಇರಬಹುದು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ ಲವರ್ಸ್ ಮಧ್ಯೆ ಅಥವಾ ಮದುವೆ ಆದವರ ಮಿಡ್ಲಲ್ಲಿ, ಸೊ ಫ್ರೆಂಡ್ಸ್ಗಳ ಮಧ್ಯೆನೂ ಇದು ತುಂಬ ಚೆನ್ನಾಗಿರುತ್ತೆ. ರಿಲೇಷನ್ಶಿಪ್ ತುಂಬ ಚೆನ್ನಾಗಿ ಮಾತನಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ, ತುಂಬ ಮುದ್ದು ಮುದ್ದಾಗಿರ್ತಾರೆ. ಬಟ್ ಬರ್ಬರ್ತಾ ಈ ಪ್ರೀತಿಯಲ್ಲಿ ಸಮಸ್ಯೆ ಬರುತ್ತೆ. ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು ಈ ಪ್ರೀತಿಯಲ್ಲಿ ಬರುವಂಥ ಸಮಸ್ಯೆಗಳು ಅಷ್ಟು ದೊಡ್ಡದಾಗಿರುತ್ತೆ ಅಂತ. ನಿಜವಾಗಿ ಪ್ರೀತಿ ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಒಬ್ಬ ವ್ಯಕ್ತಿಯ ಪ್ರೀತಿಯನ್ನು ನಾವು ಕಳ್ಕೊಂಡಾಗ ಹೇಗೆ ಆಗುತ್ತೆ ಅಂತ. ಸೊ ಇಲ್ಲಿ ತುಂಬ ಸಮಸ್ಯೆಗಳು ಉಂಟಾಗುತ್ತೆ. ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಜಗಳ ಆಗಬಹುದು, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಇನ್ನೊಬ್ಬ ಹುಡುಗ ಹುಡುಗಿ ಬಂದಿರಬಹುದು. ಸೊ ನಿಮ್ಮ ಮಧ್ಯೆ ಥರ್ಡ್ ಪಾರ್ಟಿ ಇರ್ಬೋದು. ಥರ್ಡ್ ಪಾರ್ಟಿ ಅಂದರೆ ನಿಮ್ಮ ಪ್ರೇಮಿಯ ಜೀವನದಲ್ಲಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಮ್ಯಾರೇಜ್ ಆದವರ ಮಿಡ್ಲಲ್ಲಿ, ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿ ಬೇರೆ ಹೆಂಗಸು ಅಥವಾ ಬೇರೆ ಯಾರಾದರೂ ಬಂದಿರಬಹುದು, ಅಥವಾ ಹುಡುಗ ಬಂದಿರ್ಬೋದು, ಹುಡುಗಿ ಬಂದಿರ್ಬೋದು. ಸೊ ನಿಮ್ಮನ್ನು ಇವರು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮಗೆ ಟೈಮ್ ಕೊಡ್ತಾ ಇಲ್ಲ. ಮುಂಚೆ ಎಲ್ಲ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಟಿರಬಹುದು, ನಿಮ್ಮನ್ನು ಪ್ರೀತಿ ಮಾಡ್ತೇನೆ ಅಂತ ಹೇಳ್ಕೊಂಡಿರಬಹುದು, ಬಟ್ ಇವಾಗ ಇಲ್ಲ, ಜಸ್ಟ್ ಫ್ರೆಂಡ್ಶಿಪ್ ಅಂತ ಹೇಳಿಬಿಟ್ಟು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮಗೆ ಕೇರ್ ಮಾಡದೇ ಇರಬಹುದು, ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇರಬಹುದು. ಇಲ್ಲಿ ನೀವು ತುಂಬ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ಬೋದು. ಏನಕ್ಕಂದರೆ ಇಲ್ಲಿ ನೀವು ತುಂಬ ಪ್ರೀತಿ ಮಾಡ್ತಾ ಇದ್ರಿ, ಹಾಗೇನೆ ನಿಮ್ಮ ಹುಡುಗ ಹುಡುಗಿನೂ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು. ಬಟ್ ಈ ಥರ್ಡ್ ಪಾರ್ಟಿ ಯಾವಾಗ ಎಂಟ್ರಿ ಆಯಿತು, ಅಥವಾ ಕೆಲವೊಂದು ಸಲ ಒಂದು ಏನೋ ಒಂದು ಮಾತುಕತೆ, ಜಸ್ಟ್ ಮನಸ್ತಾಪಗಳಾಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅವ್ರು ನಿಮ್ಮಿಂದ ದೂರ ಆಗಿರ್ಬೋದು, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರಬಹುದು. ನೀವು ಎಷ್ಟೇ ಕಾಲ್ ಮಾಡಿದ್ರೂ ಕಾಲ್ ರಿಸೀವ್ ಮಾಡಲ್ಲ, ಮೆಸೇಜ್ ಮಾಡಿದ್ರು ನೋಡ್ತಾರೆ ಬಟ್ ರಿಪ್ಲೈ ಮಾಡಲ್ಲ. ಕೆಲವೊಂದು ಸಲ ಕಾಲ್ ಮಾಡಿದಾಗ ಒಂದು ಹತ್ತು ಸಲ ಕಾಲ್ ಮಾಡಿದರೆ ಒಂದು ಸಲ ತೆಗೆದ್ಬಿಟ್ಟು ಮತ್ತೆ ಮಾಡ್ತೇನೆ ಅಂತ ಹೇಳ್ತಾರೆ. ನೀವು ವೇಟ್ ಮಾಡ್ತಾ ಇರ್ತೀರಾ ಯಾವಾಗ ಮಾಡ್ತಾರೆ ಅವರು ಅಂತ, ಬಟ್ ಆ ಕಡೆಯಿಂದ ನಿಮಗೆ ಕಾಲ್ ಬರಲ್ಲ. ಸೊ ಫಸ್ಟ್ ನೀವು ಏನು ಅಂದ್ಕೊಳ್ಬೇಕು ಅಂದರೆ, ಸೊ ಈ ವ್ಯಕ್ತಿ ಮುಂಚಿನ ಥರ ಎಲ್ಲ ಚೇಂಜ್ ಆಗಿದ್ದಾರೆ. ಎಸ್, ಚೇಂಜ್ ಆಗಿದ್ದಾರೆ ಅಂದರೆ ಯಾಕೆ ನನ್ನನ್ನು ಪ್ರೀತಿ ಮಾಡಬೇಕಿತ್ತು, ನನಗೆ ಈ ಥರ ಯಾಕೆ ನೋವು ಕೊಡಬೇಕಿತ್ತು ನೀವು ಅಂತ ಅಂದ್ಕೊಳ್ತೀರಾ. ಆದರೆ ಸೊ ನಿಮಗೆ ನಿಜವಾಗಿಯೂ ನಿಮ್ಮ ವ್ಯಕ್ತಿಯ ಮೇಲೆ ಪ್ರೀತಿ ಉಂಟು, ಅವರು ಬೇಕು, ಅವರಿದ್ದರೆ ನಿಮ್ಮ ಲೈಫ್ ಸಖತ್ತಾಗಿರುತ್ತೆ, ಸೂಪರ್ ಆಗಿರುತ್ತೆ, ನೀವು ಖುಷಿಯಾಗಿರ್ತೀರಾ. ಸೊ ಇಲ್ಲಿ ಮೇಯ್ನಾಗಿ ಕೆಲವೊಂದು ಸಲ ಪ್ರೀತಿಯಲ್ಲಿ ಡಿಸಪಾಯಿಂಟ್ ಆದಾಗ ಸ್ಟ್ರೆಸ್ ಆಗುತ್ತೆ, ಮೆಂಟಲಿ ಆಗಿ ಕೆಲವೊಂದು ಸಮಸ್ಯೆಗಳು ಬರುತ್ತೆ, ನಿದ್ದೆ ಮಾಡದೇ ಇರುವುದು, ಊಟ ಮಾಡದೇ ಇರುವುದು, ತುಂಬ ವೀಕ್ ಆಗ್ತೀರಾ. ಸೊ ಒಂದೇ ಒಂದು ಆಲೋಚನೆಯಿಂದ ಇಡೀ ನಿಮಗೆ ಜಾಬ್ ಮಾಡಲಿಕ್ಕೂ ಆಗಲ್ಲ, ಸ್ಟಡಿ ಮಾಡಲಿಕ್ಕೂ ಆಗಲ್ಲ, ನೀವು ಖುಷಿಯಾಗಿರಲಿಕ್ಕೆ ಆಗಲ್ಲ, ಬೇರೆಯವ್ರ ಜೊತೆ ಮಾತನಾಡಲಿಕ್ಕೂ ಆಗಲ್ಲ. ಸೊ ಲೈಫಲ್ಲಿ ಏನೂ ಬೇಡ ಅಂತ ನೀವು ನಿರ್ಧಾರಕ್ಕೆ ಬಂದುಬಿಡ್ತೀರಾ. ಸೊ ಇಂಥ ಸಮಸ್ಯೆ ಎಲ್ಲ ಪ್ರೀತಿಯಲ್ಲಿ ಪ್ರೀತಿಯಲ್ಲಿ ಏನೋ ಒಂದು ಸಮಸ್ಯೆ ಆಗಿ ಫೇಲ್ಯೂರ್ ಆದಾಗ ಈ ಥರ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಹಾಗಾದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಸೊ ಅವರನ್ನು ನಿಮ್ಮ ಕಡೆ ಹೇಗೆ ಸೆಳೆಯುವುದು? ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೀನಿ. ಸೊ ಇದನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತ ಹೇಳಿದೆ. ಸೊ ಹೇಗೆ ಮಾಡೋದು ಅದನ್ನು ಕೂಡ ಹೇಳ್ಕೊಡ್ತೇನೆ. ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ಇಲ್ಲಿ ನಂಬಿಕೆ ಇರಬೇಕು. ಹೌದು, ಇದರಿಂದ ನನಗೆ ಒಳ್ಳೆಯದಾಗುತ್ತೆ, ನಮ್ಮವರು ನಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ ಅಂತ. ಸೊ ನಿಜವಾಗಿಯೂ ನಿಮಗೆ ಅವ್ರ ಮೇಲೆ ಪ್ರೀತಿ ಉಂಟು ಅಂದಾಗ ಈ ತಂತ್ರವನ್ನು ಮಾಡಿ. ಕೆಲವೊಂದು ಸಲ ಅವ್ರು ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ನಾವು ಕೂಡ ಸ್ವಲ್ಪ ಆಟ ಆಡಿಸುವ ಅಂತ ಬೇಡ. ಏನಕ್ಕಂದರೆ ಇದು ತಂತ್ರವನ್ನೆಲ್ಲ ನಾವು ನಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಭಗವಂತನನ್ನೆಲ್ಲ ಮುಂದೆ ಇಟ್ಕೊಂಡು ಮಾಡೋದು. ಸೊ ಹಾಗಾಗಿ ಇಲ್ಲಿ ದೈವ ದೇವರಿಗೆ ನಾವು ಸರಿಸಮಾನವಾಗಿ, ಯೂನಿವರ್ಸಿಗೆ ಸರಿಸಮಾನವಾಗಿ ಮಾಡುವ. ಹಾಗಾಗಿ ನಿಜವಾಗಿಯೂ ಅವ್ರು ನಿಮ್ಮ ಲೈಫಲ್ಲಿದ್ದರೆ ನೀವು ಖುಷಿಯಾಗಿರ್ತೀರಾ. ನಿಮ್ಮ ಜೊತೆ ಕಮಿಟ್ಮೆಂಟ್ ಕೊಡ್ತಿದ್ದಾರೆ, ಮದುವೆ ಆಗಿದೆ, ಆದರೆ ಇವಾಗ ಹಸ್ಬೆಂಡ್ ವೈಫ್ ಅಂತ ಅವರಿಗೆ ಪ್ರೀತಿ ಇಲ್ಲ, ನನ್ನ ಹುಡುಗಿ ನನ್ನ ಹುಡುಗ ಅಂತ ಎಲ್ಲರ ಜೊತೆ ಹೇಳ್ತಾ ಇದ್ದವರು ಇವಾಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ. ನಿಮ್ಮ ವಾಯ್ಸ್ ಕೇಳಿದರೆ ಸಾಕು, ಅಯ್ಯೋ ನಂಗೆ ಇರಿಟೇಷನ್ ಆಗುತ್ತೆ, ಬೇಡ ನೀನು ಕಾಲ್ ಮಾಡಬೇಡ, ನಿನ್ನ ಜೊತೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ. ಸೊ ಏನೋ ಒಂದು ಮಾತನಾಡ್ತೀರಾ, ಸಡನ್ ಜಗಳ ಆಗುತ್ತೆ. ಸೊ ಇಂಥ ಸಮಯದಲ್ಲ ಎಲ್ಲ ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೋದು. ಹಾಗೇನೆ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಸೊ ಅವರನ್ನು ಕೂಡ ನೀವು ಹೀಲ್ ಮಾಡಲಿಕ್ಕಾಗುತ್ತೆ. ಏನಕ್ಕೆ ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ ನೋಡಿ, ನೀವು ಅವರನ್ನು ಪ್ರೀತಿ ಮಾಡಿರ್ತೀರ, ಅವರ ಎನರ್ಜಿ ವೈಬ್ರೇಷನ್ ನಿಮ್ಮ ಜೊತೆನೇ ಇರುತ್ತೆ. ನೀವು ಅವರನ್ನು ನೆನಪು ಮಾಡಿಕೊಂಡಾಗ ಸೊ ಇಲ್ಲಿ ಅದೊಂದು ವೈಬ್ರೇಷನ್ ಅನ್ನೋದು ಪಾಸ್ ಆಗುತ್ತೆ. ದೈವಿಕ ಶಕ್ತಿ ಇರ್ಬೋದು, ದೈವತ್ವ ಇರ್ಬೋದು, ಪಾಸಿಟಿವ್ ವೈಬ್ರೇಷನ್ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು. ಸೊ ಅದು ಪಾಸ್ ಆಗುತ್ತೆ ಅವರಿಗೆ. ಸೊ ಹಾಗಾಗಿ ಇಲ್ಲಿ ಒಂದು ಪಾಸಿಟಿವ್ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮವರು ನಿಮಗೆ ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರೆ. ನೀವು ಹೆ ಅವ್ರು ಹೆಂಗೆ ಇರಬೇಕು ಅಂತ ಬಯಸ್ತೀರ ಅದೇ ಥರ ಅವ್ರು ಬರ್ತಾರೆ. ಸೊ ನಿಮಗೆ ಇವಾಗ ಅವರು I love you ಹೇಳ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ಎಲ್ಲಿಗೂ ಕೂಡ ಔಟ್ಸೈಡ್ ಕರ್ಕೊಂಡು ಹೋಗ್ತಾ ಇಲ್ಲ, ನೀನಂದರೆ ನಂಗೆ ಇಷ್ಟ ಇಲ್ಲ, ನಿನ್ನ ಮುಖ ನೋಡೋಕ್ಕೆ ಇಷ್ಟ ಇಲ್ಲ ಅಂದ್ರೂ ಸೊ ಫಸ್ಟೇ ಹೆಂಗಿದ್ರು ಅವರು ಅದೇ ಥರ ಸರಿ ಆಗ್ತಾರೆ. ಸೊ ನಿಮ್ಮನ್ನು ಅಂದರೆ ಈ ಒಂದು ಹೀಲಿಂಗ್ ಮೆಥಡ್ನಿಂದ, ಸೊ ಈ ಒಂದು ಅಟ್ರಾಕ್ಟಿವ್ ವೈಬ್ರೇಷನಿಂದ ನೀವು ಅವರನ್ನು ಸೆಳಿತೀರಾ. ನಾವು ಇವತ್ತೊಂದು ಅಟ್ರಾಕ್ಟಿವ್ ವೈಬ್ರೇಷನ್ ತಂತ್ರದಿಂದ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಯಾರನ್ನು ಇಷ್ಟ ಮಾಡ್ತಾ ಇದ್ದೀರಾ, ಈವನ್ ನಿಮ್ಮ ಫ್ರೆಂಡ್ಸ್ ಕೂಡ ಆಗಿರ್ಬೋದು, ಅವರನ್ನು ನಿಮ್ಮ ಕಡೆ ಸೆಳ್ಕೊಳ್ಬೋದು ಈ ಒಂದು ಅಟ್ರಾಕ್ಟಿವ್ ವೈಬ್ರೇಷನ್ ತಂತ್ರದಿಂದ, ಆಕರ್ಷಣೆಯ ವೈಬ್ರೇಷನ್ ತಂತ್ರದಿಂದ. ಈ ತಂತ್ರವನ್ನು ನೀವು ಯಾವುದೇ ದಿವಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಮಾಡ್ಬೋದು, ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಬಟ್ ಏನಂದರೆ ಫಸ್ಟು ನೀವು ಫಸ್ಟೇ ಮಾಡ್ತೀರಲ್ಲ, ಆವಾಗ ನೀವು ವೈಟ್ ಡ್ರೆಸ್ಸನ್ನು ವೇರ್ ಮಾಡಿರಬೇಕು, ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ಸೊ ಫಸ್ಟ್ ದಿವಸ ಮಾತ್ರ ಇದು ಕಂಡೀಷನ್ ಅಪ್ಲೈ. ಕೆಂಪು ಟೀ ಶರ್ಟ್ ಆಗಿರ್ಬೋದು, ಸಲ್ವಾರ್ ಆಗಿರ್ಬೋದು, ಸೊ ನೀವು ಇದನ್ನು ಧರಿಸಬೇಕಾಗುತ್ತೆ. ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸ್ಬಿಟ್ಟು ನೀವು ಇದನ್ನು ಮಾಡಬೇಕಾಗುತ್ತೆ. ಇಲ್ಲಿ ನೀವು ಫಸ್ಟ್ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಇಷ್ಟ ದೇವ ದೇವರನ್ನು ಗುರುಗಳನ್ನು ಪ್ರಾರ್ಥಿಸಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾನು ಯಾವಾಗಲೂ ಮಾಡುವಾಗ ನನ್ನ ಆರಾಧ್ಯ ದೇವ koragajja ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ಸೊ ಹಾಗೆಯೇ ಸರ್ವಶಕ್ತನಾದ ಭಗವಂತನನ್ನು ಕೂಡ ನೆನೆಸ್ಬಿಟ್ಟು ಮಾಡ್ತೇನೆ. ನೀವು ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡ್ಕೊಂಡು ಮಾಡಿ. ಸೊ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ, ನಿಮ್ಮ ಹಸ್ಬೆಂಡ್ ವೈಫ್, ಸೊ ಅವರ ಹೆಸರನ್ನು ಸೆವೆನ್ ಟೈಮ್ಸ್ ಹೇಳ್ಕೊಳ್ಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಏಳು ಸಲ ನಿಮ್ಮ ಹುಡುಗನ ಹುಡುಗಿಯ ಹೆಸರನ್ನು ಹೇಳ್ಕೊಳ್ಳಿ. ಆ ನಂತರ ಜಸ್ಟ್ ಇಮ್ಯಾಜಿನೇಷನ್ ಮಾಡಿ. ಸೊ ಅಟ್ರಾಕ್ಟಿವ್ ವೈಬ್ರೇಷನ್ ತಂತ್ರದಲ್ಲಿ ಏನಂದರೆ ಜಸ್ಟ್ ನೀವೇನು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು ಅಂದರೆ, ಸೊ ನಿಮ್ಮ ಮತ್ತು ಅವರ ಮೆಟ್ಲಲ್ಲಿ ನೀವು ತುಂಬ ಸುಂದರವಾಗಿರುವಂಥ ಕ್ಷಣಗಳನ್ನು ಕಳೆದಿರ್ತೀರ. ಎಲ್ಲಿಗಾದ್ರೂ ಔಟ್ಸೈಡ್ ಹೋಗಿರ್ತೀರ ಅಥವಾ ಫೋನಲ್ಲಿ ಮಾತನಾಡುವಾಗ ತುಂಬ ಖುಷಿಯಾಗುವ ಥರ ಅವ್ರು ನಿಮಗೆ ಮಾತನಾಡಿರ್ತಾರೆ, ಮುದ್ದು ಮುದ್ದಾಗಿ ನಿಮ್ಮನ್ನು, ಅಂದರೆ ನಿಮಗೇನೆ ತುಂಬ ಪ್ರೀತಿಯಿಂದ ಅವರು ಮಾತನಾಡಿಸ್ತಿರ್ತಾರೆ. ಅಥವಾ ನೀವಿಬ್ಬರು ತುಂಬ ಒಟ್ಟಿಗೆ ಮೀಟಾಗಿ ಎಲ್ಲೋ ಒಂದು ಹೋಗಿದ್ದೀರಾ ಔಟಿಂಗ್, ನೀವಿಬ್ಬರು ಕಳೆದಂತಹ ಸುಂದರವಾದ ಕ್ಷಣಗಳನ್ನು ಎರ ಇಬ್ಬರಿಗೂ ಖುಷಿಯಾಗಿದೆ ಆ ಪ್ಲೇಸ್ಗೆ ಹೋದದ್ದು. ಸೊ ಆ ಮೂಮೆಂಟ್ ಇರ್ಬೋದು ಅಥವಾ ಆ ಪ್ಲೇಸ್ ನೇಚರ್ ಇರ್ಬೋದು, ಸೊ ಟೆಂಪಲ್ ವಿಸಿಟ್ ಇರ್ಬೋದು, ಔಟಿಂಗ್ ಇರ್ಬೋದು, ಎಲ್ಲಿಗಾದ್ರೂ ಹೋಗಿದ್ದೀರಾ ಪಾರ್ಕ್. ಸೊ ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಜಸ್ಟ್ ಆ ಮೂಮೆಂಟನ್ನು ನೀವು, ಅಂದರೆ ಇದನ್ನು ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡ್ಕೊಳ್ಬೇಕಾಗುತ್ತೆ. ಊಟ ಎಲ್ಲ ಆದ ನಂತರ ಓಕೆ ಮಾಡಿದ್ರೂ ಆಗುತ್ತೆ. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಕಣ್ಣು ಮುಚ್ಚಿಬಿಟ್ಟು. ಸೊ ನಿಮ್ಮ ಹುಡುಗ ಹುಡುಗಿಯನ್ನು ನೆನ್ಪು ಮಾಡಿಕೊಂಡು. ಬಟ್ ಇಲ್ಲಿ ಮತ್ತೊಂದು ವಿಷಯ ಉಂಟು, ಏನಂದರೆ ಇವಾಗ ಥರ್ಡ್ ಪಾರ್ಟಿ ಇದ್ದಾರೆ, ನಿಮ್ಮ ಹುಡುಗನ ಲೈಫಲ್ಲಿ ಇನ್ನೊಂದು ಹುಡುಗಿ ಉಂಟು, ನಿಮ್ಮ ಹಸ್ಬೆಂಡ್ನ ಲೈಫಲ್ಲಿ ಇನ್ನೊಂದು ಹುಡುಗಿ ಉಂಟು, ಅಥವಾ ನಿಮ್ಮ ಹುಡುಗಿಯ ಲೈಫಲ್ಲಿ ಇನ್ನೊಬ್ಬ ಬಾಯ್ ಫ್ರೆಂಡ್ ಇದ್ದಾರೆ. ಸೊ ಅವರನ್ನು ನೆನ್ಪು ಮಾಡ್ಕೊಳ್ಬೇಡಿ. ಇಲ್ಲಿ ಥರ್ಡ್ ಪಾರ್ಟಿ ಇದ್ರೂ ಅವರನ್ನು ಬಿಟ್ಬಿಡಿ. ಸೊ ಜಸ್ಟ್ ನೀವು ಅವ್ರ ಜೊತೆ ಹೆಂಗೆ ಸುಂದರವಾದ ಕ್ಷಣಗಳನ್ನು ಕಳೆದಿದ್ದೀರಾ, ಸೊ ಜಸ್ಟ್ ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ಇದು ಕಷ್ಟ ಆಗುತ್ತೆ ಮನಸ್ಸಿಗೆ. ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಇರುವಂಥವರು ನಿಮಗೆ ತುಂಬ ನೋವು ಕೊಟ್ಟಿರ್ಬೋದು, ನಿಮ್ಮ ಹುಡುಗ ಅಥವಾ ಹುಡುಗಿನೂ ನೋವು ಕೊಟ್ಟಿರ್ಬೋದು ಅವರಿಂದಾಗಿ.
ಅದೆಲ್ಲ ನಿಮಗೆ ಈಗ ಇಮ್ಯಾಜಿನೇಷನ್ ಮಾಡುವಾಗ ನೆನಪಿಗೆ ಬರುತ್ತೆ. ಬಟ್ ಅದನ್ನೆಲ್ಲ ನೀವು ಬಿಟ್ಟು ಬಿಡಬೇಕು. ಏನಕ್ಕಂದರೆ ಜಸ್ಟ್ ನಿಮ್ಮ ಸುಂದರ ಕ್ಷಣಗಳನ್ನು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇದನ್ನು ನೀವು ಎಷ್ಟು ದಿವಸ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಕಣ್ಣೀರು ಹಾಕಿ ಅಳ್ತಾ ಏನೇನೋ ಸ್ಟ್ರೆಸ್ನಿಂದ ಮಾಡಬೇಡಿ, ಮತ್ತು ಯಾರಿಗೂ ಬೈತಾ ಇದು ಮಾಡ್ತಾ ಮಾಡಬೇಡಿ, ಥರ್ಡ್ ಪಾರ್ಟಿಗೂ ಬೈಲಿಕ್ಕೆ ಹೋಗಬೇಡಿ. ಜಸ್ಟ್ ನೀವು ನಿಮ್ಮ ಹುಡುಗ, ನೀವು ನಿಮ್ಮ ಹುಡುಗಿ, ನೀವು ನಿಮ್ಮ ಹಸ್ಬೆಂಡ್, ನೀವು ನಿಮ್ಮ ವೈಫು. ಸೊ ಜಸ್ಟ್ ಅದು ಇರಲಿ ತಲೆಯಲ್ಲಿ. ಸೊ ಮತ್ತೇನು ಆಲೋಚನೆ ಬೇಡ. ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ತೀರಾ. ಜಸ್ಟ್ ಫೈವ್ ಸೆಕೆಂಡ್ ಇರಬಹುದು, ನೈನ್ ಸೆಕೆಂಡ್ ಇರ್ಬೋದು, ಸೆವೆನ್ ಸೆಕೆಂಡ್ ಇರ್ಬೋದು, ಇಲೆವೆನ್ ಸೆಕೆಂಡ್ ಇರ್ಬೋದು, ಅಥವಾ ಇಲೆವೆನ್ ಮಿನಿಟ್ಸ್ ಇರ್ಬೋದು, ಫೈವ್ ಮಿನಿಟ್ಸ್ ಇರ್ಬೋದು, ಸೆವೆನ್ ಮಿನಿಟ್ಸ್ ಇರ್ಬೋದು. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇದನ್ನು ಇದನ್ನು ನೀವು ಮಾಡಿದ ಫ್ಯೂ ಮೂಮೆಂಟ್ಸಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ಕೆಲವೊಂದು ಸಲ ಸ್ವಲ್ಪ ಅಡೆತಡೆಗಳಿರುವಾಗ ಲೇಟ್ ಆಗುತ್ತೆ. ಇದನ್ನು ಕಂಟಿನ್ಯೂ ಆಗಿ ನೀವು ಇಪ್ಪತ್ತೊಂದು ದಿವಸಗಳ ಕಾಲ ಅಥವಾ ಹನ್ನೊಂದು ದಿವಸಗಳ ಕಾಲ ಮಾಡಬೇಕಾಗುತ್ತೆ. ರಿಸಲ್ಟ್ ಅನ್ನೋದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬರ್ಬೋದು, ಅಥವಾ ಒಂದು ಗಂಟೆಯಲ್ಲಿ ಬರ್ಬೋದು, ಅಥವಾ ಹನ್ನೊಂದು ಗಂಟೆಯಲ್ಲಿ ಬರ್ಬೋದು, ಅಥವಾ ನಲವತ್ತೆಂಟು ಗಂಟೆಯಲ್ಲಿ ಬರ್ಬೋದು, ಹನ್ನೊಂದು ದಿವಸದಲ್ಲಿ ಬರ್ಬೋದು. ಸ್ವಲ್ಪ ಅಡೆತಡೆಗಳು ಪ್ರಾಬ್ಲಮ್ ಆಗ್ತಾ ಉಂಟು, ಏನೋ ಅಲ್ಲಿ ಮಾಟ Mantra ಆಗಿದೆ, ವಶೀಕರಣ ಆಗಿದೆ, ಏನೋ ಒಂದು ಇರ್ಬೋದು. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಬಟ್ ರಿಸಲ್ಟ್ ಅನ್ನೋದು ನಿಮಗೆ ಬರುತ್ತೆ. ಅದು ಒಂದು ಕೆಲವೊಂದು ಸಲ ಲೇಟ್ ಆದರೆ ನಲವತ್ತೆಂಟು ದಿವಸನೂ ಆಗುತ್ತೆ. ಬಟ್ ನೀವು ಇದನ್ನು ಮಾಡಬೇಕು. ಇಲ್ಲಿ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ಡೈಲಿ ಇದನ್ನು ಇಪ್ಪತ್ತೊಂದು ದಿವಸಗಳ ಕಾಲ ಅಥವಾ ಹನ್ನೊಂದು ದಿವಸಗಳ ಕಾಲ ಅವರು ನಿಮಗೆ ಕಾಲ್ ಮಾಡಿದ್ರು, ಮೀಟ್ ಆದ್ರೂ ನೀವು ಇದನ್ನು ಮಾಡಬೇಕು. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸಬೇಕು. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು, ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಾವು ಸರ್ವಶಕ್ತನಾದ ಭಗವಂತನಿಗೆ ಧನ್ಯತಾ ಭಾವನೆಯನ್ನು ಅರ್ಪಿಸಬೇಕಾಗುತ್ತೆ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.